ನೋಡಿ ಫ್ರೆಂಡ್ಸ್, sambar pudi ಮಾಡಲಿಕ್ಕೆ 19 ಜಾತಿಯ ವಸ್ತುಗಳನ್ನ ಇಲ್ಲಿ ಒಟ್ಟುಗೂಡಿಸ್ಕೊಂಡಿದ್ದೀನಿ. ಸೊ ಏನೇನು ಇದು ಯಾವ ರೀತಿ ಪುಡಿ ಅಂತಂದರೆ, ನಮ್ಮಮ್ಮ ಕಾರ್ತಿಕ ಪೂಜೆಗೆ ನೋಡಿ 50 ಜನರಿಗೆ ಹುಳಿ ಸಾಂಬಾರು ಮಾಡಿದ್ರಲ್ಲ, ಆ ರೀತಿಯಾಗುವಂಥ ಹುಳಿ ಸಾಂಬಾರು ಇದು. ನೋಡಿ ಫ್ರೆಂಡ್ಸ್, ನಮ್ಮ ತೋಟಕ್ಕೆ ಬೆಳಿಗ್ಗೆ ಎಷ್ಟು ಚಂದ ಬಿಸಿಲು ಬಂದಿದೆ ಅಂತ. ಟೈಮ್ ಆಗಿದ್ದು 8:30 ಅಷ್ಟೇ. ನೋಡಿ ಎಷ್ಟು ಚಂದ ಬಿಸಿಲು ಅಂತ. ನಮ್ಮನೆ ರಾಕಿ ಅಣ್ಣ ನೋಡಿ ಅವಲ್ಲಿದ್ದಾನೆ. ನಾನು ಬರೋದು ಈ ದಾರಿ ಆದರೆ ಅವನು ಬರೋದು ಆ ದಾರಿಯಲ್ಲಿ. ರಾಕಿ ನೋಡೋದು ನೋಡಿ, ಎಲ್ಲಿಗೆ ಹೋಯ್ತಾಳೆ ಇವಳು ಅಂತ. ಆಮೇಲೆ ಸ್ಪೀಡಲ್ಲಿ ಓಡಿ ಬರೋದು. ಅಲ್ಲೇ ಕುಂತ್ಕೊಂಡು ನೋಡ್ತಿದ್ದಾನೆ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಷ್ಟು ಚಳಿ ಗೊತ್ತಾ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಚಳಿ ನಮ್ಮೂರ ಕಡೆ ಎಲ್ಲ. ಮತ್ತು ತಿಂಡಿ ಎಲ್ಲ ಆಯಿತು. ಇನ್ನು ಇವತ್ತಿನ ಬ್ಲಾಗನ್ನು ಶುರು ಮಾಡೋದು. ಸೊ ಇವತ್ತಿನ ಬ್ಲಾಗಲ್ಲಿ ಏನಂತಂದರೆ, ನಮ್ಮೂರಲ್ಲಿ ಇವತ್ತು ಜನವರಿ 4, ಹಾಗೆಯೇ ನಮ್ಮೂರಲ್ಲಿ ಇವತ್ತು ಕಬಡ್ಡಿ ಮ್ಯಾಚ್ ಉಂಟು. ಹಾಗಾಗಿ ರಾತ್ರಿ ಇರೋದು ಅಲ್ಲಿ, ನಾನು ಹೋಗೋದೆಲ್ಲ ಸಂಜೆ ಟೈಮಲ್ಲಿ ಒಂದು ರೌಂಡ್ ಹೋಗಿ ವೀಡಿಯೋ ಮಾಡ್ಕೊಂಡು ಬರಬೇಕು. ಸಿಕ್ಕಾಪಟ್ಟೆ ಚಳಿ ಫ್ರೆಂಡ್ಸ್. ಮತ್ತು ಬೆಳಗ್ಗೆ ಆಗೋ ತನಕ ನನಗೆ ಇರಲಿಕ್ಕೆ ಕೂಡ, ಹಾಗಾಗಿ ಒಂದು ರೌಂಡ್ ಹೋಗಿ ವೀಡಿಯೋ ಮಾಡ್ಕೊಂಡು ಬಂದುಬಿಡ್ತೆ. ಮತ್ತು ನಾನು ಅಂದರೆ ಅವರು ಈ ವರ್ಷ ಅಲ್ಲ, 2 ವರ್ಷದ ಹಿಂದೆ ಕಬಡ್ಡಿ ಮ್ಯಾಚನ್ನ ಮಾಡಿದರು. ಸೊ ಅದ್ರ ಬಗ್ಗೆ ಎಲ್ಲ ಯಾರು ಮಾಡ್ತಾಯಿದ್ದಾರೆ, ಹೇಗೆ ಮಾಡ್ತಾರೆ ಅಂತೆಲ್ಲ ನೆಕ್ಸ್ಟ್ ವ್ಲಾಗ್ ಬರ್ತದೆ, ಅದರಲ್ಲಿ ನೋಡಿ. ಆ ಕಬಡ್ಡಿ ಮ್ಯಾಚ್ ನಾನು ಚಾನಲ್ ಸ್ಟಾರ್ಟ್ ಮಾಡಿ ಒಂದು 6-7ನೇ ವಿಡಿಯೋ ಆಗಿತ್ತು ನಾನು ಮಾಡಿದ್ದು. ಸೊ ಅದಕ್ಕೆ ತುಂಬ ಸಪೋರ್ಟ್ ಸಿಕ್ಕಿತ್ತು. ಈಗ ಅದೊಂದು ಫ್ಲ್ಯಾಶ್ ಬ್ಯಾಕ್ ನೆನಪಾಯಿತು ನೋಡಿ. ಸೊ ತುಂಬ ಖುಷಿಯಾಗಿತ್ತು ನನಗಂತೂ ಆ ಸಮಯದಲ್ಲಿ. ಮತ್ತು ಚಾನಲ್ ಸ್ಟಾರ್ಟ್ ಮಾಡಿದ್ದಾಗಿತ್ತಲ್ಲ, ಸ್ಕ್ರಿಪ್ಟ್ ಬರ್ಕೊಂಡಿದ್ದು. ಪ್ರತಿಯೊಂದು ಕ್ಲಿಪ್ ತಗೊಳ್ಬೇಕಿದ್ರೂ ಎಲ್ಲ ತಪ್ಪು ತಪ್ಪು ಹೋಗ್ತಿತ್ತು. ಇಷ್ಟು ಸರಿ ಒಂದೊಂದು ಕ್ಲಿಪ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ನೋ ಅಂತ ಗೊತ್ತಿಲ್ಲ. ಮತ್ತು ಮಾತಾಡುವಾಗೆಲ್ಲ ಭಯ, ಮನೇಲಿ ಅಣ್ಣ ಮತ್ತು ಯಾರಾದ್ರು ಜೊತೆಗೆ ಇರಲೇಬೇಕಿತ್ತು. ಇಲ್ಲಾಂತಂದರೆ ನಾನು ವಿಡಿಯೋನೇ ಮಾಡ್ತಾಯಿರಲಿಲ್ಲ, ಹಿಂಗೆಲ್ಲ ಇರ್ತಿತ್ತು. ಪಾಪ ನಮ್ಮ ಅಣ್ಣನಿಗಂತೂ ಎಷ್ಟು ತ್ರಾಸು ಕೊಟ್ಟಿದೆ ಅಂತಂದರೆ, ನಾನು ಅವಾಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ವಿಡಿಯೋ ಮಾಡುವಾಗ ಪ್ರತಿಯೊಂದು ಕಡೆಯೂ ಅಷ್ಟೇ, ಹಾಗೆ ಹಿಂಗೆ ಮಾಡು, ಹಂಗೆ ಮಾಡು, ಹಿಂಗೆ ಮಾಡು ಅಂತೆಲ್ಲ ನನ್ನನ್ನು ತುಂಬ ಸಪೋರ್ಟ್ ಮಾಡಿದ್ದ ಆಗ. ಈಗಂತೂ ಬಿಡಿ, ನಾನು ಒಬ್ಬಳೇ ಮಾಡ್ಕೊಂಡು ಹೋಗ್ತೀನಿ, ಅವರನ್ನೆಲ್ಲ ಯಾರನ್ನೂ ಕರೆಯೋದಿಲ್ಲ. ಸೊ ಏನಾದರೂ ಅಂದರೆ ಹೊಸ ಜಾಗಗಳಿಗೆ ಹೋಗುವಾಗ ಮಾತ್ರ ಕರೀತಾ ಇದ್ದೆ. ಆಗಲಿಲ್ವೇ ಅದು ಎಂಥ ತಪ್ಪು ಮಾಡಿದೆ ಹಾಗೆ ಹಿಂಗಂತ ಒಂದಿಷ್ಟು ಸರಿ ಬೈಸ್ಕೊತಿದ್ದೆ. ಸೊ ಅದೆಲ್ಲ ನೆನಪಾಯಿತು ನನಗೆ. ಹಾಗೆ ಮತ್ತು ಆ ವ್ಲಾಗ್ನ ಮಿಸ್ ಮಾಡ್ದೆ ನೋಡಿ ಆಯಿತಾ, ಕಬಡ್ಡಿ ಮ್ಯಾಚ್ ಹೇಗಿರುತ್ತೆ ಅಂತಂದ, ಹೇಗಿರುತ್ತೆ ಅಂತಂದ್ಬಿಟ್ಟು. ಸೊ ಅದು ಗಂಡು ಮಕ್ಕಳದೇ ಆಗಿರ್ತದೆ. ಆಮೇಲೆ ನಮ್ಮೂರ ಕಡೆಯೆಲ್ಲ ಹೆಣ್ಮಕ್ಳೆಲ್ಲ ಹೋಗ್ತಾರೆ ನೋಡಲಿಕ್ಕೆ, ಹಾಗೆ ನಾನು ಕೂಡ ಹೋಗಿ ನೋಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬರೋದು. ಮತ್ತೇನಂದ್ರೆ ನಮ್ಮ ದಾದನ್ನು ಕೂಡ ಅಲ್ಲಿ ಗೆಸ್ಟಾಗಿ ಇನ್ವೈಟ್ ಮಾಡಿದ್ದಾರೆ. ಹಾಗೆಯೇ ತುಂಬ ಚೆಂದ ಆಗ್ತದೆ ಫಂಕ್ಷನ್. ನಮ್ಮೂರಲ್ಲೆಲ್ಲ ಅಂದರೆ ತುಂಬ ಒಗ್ಗಟ್ಟಿಂದೆಲ್ಲ ಮಾಡ್ತಾರೆ ನೋಡಿ, ಹಾಗಾಗಿ ಒಂದು ಏನೇ ಒಂದು ಫಂಕ್ಷನ್ ಆದ್ರೂ ಅಷ್ಟೇ ತುಂಬ ಖುಷಿ ಆಗ್ತದೆ. ಮತ್ತು ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಶುರು ಮಾಡುವ. ನಾನೇನಂತಂದರೆ ಇವತ್ತು ರಾತ್ರಿ ಇರೋದಲ್ಲ ಕಬಡ್ಡಿ, ರಾತ್ರಿವರೆಗೂ ವೇಟ್ ಮಾಡಿ ವ್ಲಾಗ್ ಮಾಡಿ ಅದನ್ನು ಎಡಿಟ್ ಮಾಡಿ ನಾಳೆ ಬೆಳಿಗ್ಗೆನೂ ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವತ್ತೊಂದು ಮಾರ್ನಿಂಗ್ ಒಂದು ಚಿಕ್ಕ ವ್ಲಾಗ್ ಮಾಡಿ ಅದಾದಮೇಲೆ ರಾತ್ರಿದು ಬೇರೆ ಸಪ್ರೇಟಾಗಿ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಡಿಸಿಷನ್ ಹೇಗೆ ತೊಗೊಂಡಿದ್ದೀನಿ, ಹೇಗಿದೆ ಅಂತ ತಿಳಿಸಿ ಆಯಿತಾ ನನಗೆ. ಮತ್ತು ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣ, let's go. ಇಲ್ಲೊಬ್ಬರು ಸುಮ್ಮನೆ ಕೂತಿದ್ದಾರೆ. ಯಾಕೆ ಸುಮ್ಮನೆ ಕೂತಿದ್ದಾರೆ ನಮ್ಮನೆ ಈ ಜನ? ಯಾಕೆ ಸುಮ್ಮನೆ? ಬೀರಣ್ಣ, ಎಂತಾಯಿತು ಎಂತಾಯಿತು? ಬುಲ್ಲನ ಹತ್ರ ಜಗಳ ಮಾಡ್ಕೊಂಡ್ಯಾ? ಹೌದಾ? ನೋಡಿ, ಇವಾಗ ನಂದು ಬೆಳಿಗ್ಗೆದೆಲ್ಲ ಕೆಲಸನ ಆಯಿತು. ಅಡುಗೆ ಒಂದು ಉಂಟು, ಅದನ್ನು ಅಮ್ಮ ಮಾಡ್ತಾರೆ ಇವತ್ತು. ನಾನು ಆ ಕೆಲಸಕ್ಕೆ ಹೋಗೋದಿಲ್ಲ. ಆಮೇಲೆ ಕಚ್ಕೊಟ್ಟಿ ಕೋಳಿಗಳನ್ನೆಲ್ಲ ಬಿಟ್ಟು ಬಟ್ಟೆ ತೊಳೆದು ಈ ಥರದ್ದೆಲ್ಲ ಕೆಲಸಗಳು ಆಯಿತು ಬೆಳಿಗ್ಗೆದು. ಸೊ ಹೇಳಿದ್ದಲ್ಲ, ಮಧ್ಯಾಹ್ನ ನಂತರ ಕಬಡ್ಡಿ ವಿಡಿಯೋ ಮಾಡಬೇಕು. ಮತ್ತು ನಮ್ಮೂರಿನ ಕಬಡ್ಡಿ ವಿಡಿಯೋವನ್ನು ಚೆನ್ನಾಗಿ ನೋಡೋದಕ್ಕೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಉಂಟು ಅಂತ ಅವರು ಕಾಮೆಂಟ್ ಅಥವಾ ಲೈಕ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಏಕೆಂತಂದರೆ ನನಗೆ ಕಬಡ್ಡಿ ವಿಡಿಯೋ ಆಗಲಿ ಮತ್ತು ಯಾವುದೇ ಒಂದು ಮುಂದೆ ಮಾಡುವಂಥ ವೀಡಿಯೋಸ್ಗಳಿಗೆ ಎನ್ಕರೇಜ್ ಬರುತ್ತೆ. ಹಾಗಾಗಿ ಕಬಡ್ಡಿ ವಿಡಿಯೋನ ಚೆನ್ನಾಗಿ ಮಾಡಬೇಕು ಅನ್ನೋದಿದ್ದರೆ ಇವತ್ತಿನ ವಿಡಿಯೋ ಮೂಲಕ ಸಪೋರ್ಟ್ ತಿಳಿಸಿ ನಿಮ್ಮದು. ಸೊ ಕ್ಯೂರಿಯಾಸಿಟಿ ಇರುತ್ತಲ್ಲ, ಹಾಗಾಗಿ ಮತ್ತು ನಿಮ್ಮ ಇಂಟ್ರೆಸ್ಟ್ ಮೇಲೆ ನಮ್ಮದು ವೀಡಿಯೋಸ್ಗಳೆಲ್ಲ ಮುಂದೆ ಆಗೋದು ಆಗ್ತಾ ಹೋಗ್ತದೆ, ಹಾಗಾಗಿ ಹೇಳಿದ್ದು. ಮತ್ತು ಇವಾಗ ಏನಂತಂದರೆ ಒಂದು ಹೋಮ್ ಮೇಡ್ sambar pudi ಯನ್ನು ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಮ್ಮ ಎಲ್ಲ ಮೊದಲು ತುಂಬ ಮಾಡ್ತಾಯಿದ್ರು, ಈಗ ಒಂದು 2 ವರ್ಷ ಆಯಿತು ನಾವು sambar pudi ಯನ್ನು ಮಾಡಲೇ ಇಲ್ಲ. ಹಾಗಾಗಿ ಇವತ್ತಿನ ದಿನ ಸ್ವಲ್ಪ ಮಾಡಬೇಕು. ಮತ್ತು ಮನೇಲಿ ತರಕಾರಿ ಎಲ್ಲ ಮಾಡ್ತಾ ಇರ್ತೀವಲ್ಲ, ಮತ್ತು ಮೀನು ಫ್ರೈ ಮಾಡೋದು ಜಾಸ್ತಿ ನಮ್ಮ ಮನೇಲಿ. ಹಾಗಾಗಿ sambar pudi ಮಾಡಿ ಇಟ್ಕೊಬಿಟ್ರೆ ತರಕಾರಿ ಸಾರೆಲ್ಲ ಮಾಡಲಿಕ್ಕೆ ಚೆನ್ನಾಗಾಗ್ತದೆ. ನಾವು ಕೆಲವೊಂದು ಬಾರಿ ಅಂಗಡಿಯಿಂದ ಕೂಡ sambar pudi ಎಲ್ಲ ತರ್ಕೊತಿದ್ರು, ಅದು ಅಷ್ಟು ಚೆನ್ನಾಗಿರೋಲ್ಲ. ಮತ್ತು ಅದರಲ್ಲಿ ಏನಂತಂದರೆ ಹುಳಗಳೆಲ್ಲ ಇರ್ತವೆ. ಹಾಗಾಗಿ ನಾವು ಮನೆಯಲ್ಲೇ ಚೆನ್ನಾಗಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಒಂದಿಷ್ಟು ವೀಡಿಯೋಸ್ಗಳನ್ನ ನೋಡಿ ಆ ಮೈಂಡ್ ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಅಮ್ಮ ಕೂಡ ಮಾಡ್ತಾರೆ. ಸೊ ನಾನು ಅಮ್ಮ ಮಾಡಿದ್ದನ್ನು ಕೆಲವೊಂದು ಅಮ್ಮ ಮಾಡೋದನ್ನೇ ಮಾಡೋದು, ಆದರೂ ಕೂಡ ಕೆಲವೊಂದು ವೀಡಿಯೋಸ್ಗಳನ್ನ ನೋಡ್ಕೊಂಡಿದ್ದೀನಿ. ಕೆಲವೊಬ್ಬರು ಅಕ್ಕಿಯನ್ನೆಲ್ಲ ಹಾಕಿ ಮಾಡಿದ್ರಪ್ಪ, ನನಗಂತೂ ಅದೆಲ್ಲ ಹಾಕ್ತಾರಂತ ಗೊತ್ತಿಲ್ಲ. ಸೊ ಅವರು ಮಾಡಿದ್ರಂತ ಹೇಳೋದಲ್ಲ, ನಾವು ಅಕ್ಕಿಯನ್ನೆಲ್ಲ ಸಾಂಬಾರು ಪುಡಿಗೆ ಬಳಸೋದಿಲ್ಲ. ಸೊ ಅಮ್ಮ ಹೇಗೆ ಮಾಡ್ತಾರೆ ಅಂತ ನಾನು ಮಾಡೋದು. ಸೊ ನೀವು ನೋಡಿ ಮನೇಲಿ ಇಷ್ಟ ಆದರೆ ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡ್ಬೋದು, ಆಯಿತಾ? Let's go, ಬನ್ನಿ ಫ್ರೆಂಡ್ಸ್. ಇವಾಗ ಫ್ರೆಂಡ್ಸ್, ನಮ್ಮ ಕರ್ಬೇವಿನ ಮರದಿಂದ ಸಾಂಬಾರು ಪುಡಿಗೆ ಕರ್ಬೇವಿನ ಸೊಪ್ಪನ್ನು ತೆಗಿತಾ ಇದ್ದೀನಿ. ಸೊ ನೋಡಿ, ಎಷ್ಟು ಹೈಟ್ ಹೈಟಾಗಿ ಹೋಗ್ಬಿಟ್ಟಿದೆ. ಇದೊಂದು ಕೊಕ್ಕೆ ಉಂಟಲ್ಲ, ಇದ್ರ ಸಹಾಯದಿಂದ ತೆಗಿಬೇಕು. ಏನಿಲ್ಲ, ಮುರಿಯೋದಷ್ಟೇ ಟೊಂಕೆನ. ಮತ್ತು ಅದು ಹೊಸ ಚಿಗುರು ಬರ್ತದೆ, ಮತ್ತು ಕೈ ಮುಟ್ಟುವಲ್ಲೆಲ್ಲೂ ಇಲ್ಲ. ಹಾಗಾಗಿ ನೋಡಿ, ಈ ಥರ ಕಟ್ ಮಾಡಿ ತೆಗೆಯೋದು. ನೋಡಿ, ಓ ಗಾಡ್, ಅಬ್ಬಾ, ನೆಲಕ್ಕೆ ಕರ್ಬೇವಿನ ಸೊಪ್ಪು ಬಿದ್ದರೆ ಸ್ಮೆಲ್ ಹೋಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನೆಲಕ್ಕೆ ಬೀಳಬಾರ್ದು, ಅದೆಲ್ಲರೂ ಗಿಡದ ಮೇಲೆ ಸಿಕ್ಕಾಕೊಳ್ಳೋ ರೀತಿ ತೆಗಿಬೇಕು. ನೋಡಿ, ತುಂಬ ಉಂಟು, ಆದರೆ ಎಲ್ಲ ಮೇಲಕ್ಕುಂಟಲ್ಲ. ನೋಡಿ ಫ್ರೆಂಡ್ಸ್, sambar pudi ಮಾಡಲಿಕ್ಕೆ 19 ಜಾತಿಯ ವಸ್ತುಗಳನ್ನ ಇಲ್ಲಿ ಒಟ್ಟುಗೂಡಿಸ್ಕೊಂಡಿದ್ದೀನಿ. ಸೊ ಏನೇನಿದೆ ಅಂತ ನೋಡೋಣ, ಮತ್ತು ಎಷ್ಟೆಷ್ಟು ಕ್ವಾಂಟಿಟಿಯಲ್ಲಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ಶುಂಠಿ, ಇದು ಹಸಿ ಶುಂಠಿನೇ, ಒಣ ಶುಂಠಿ ಆಗಬೇಕಿತ್ತು, ಹಸಿ ಶುಂಠಿ. ಆಮೇಲೆ ಇದು ಕೊಬ್ಬರಿ, ಇದು ಹಸಿಕಾಯಿಂದನೇ ಕೊಬ್ಬರಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದೆಲ್ಲ ಏನು ಮಾಡೋದಂತ ಮುಂದೆ ಹೇಳ್ತೀನಿ, ನೋಡ್ತಾ ಹೋಗಿ. ಆಮೇಲೆ ಇದು ಬೆಳ್ಳುಳ್ಳಿ, ಇದು ಉದ್ದಿನಬೇಳೆ, ಮತ್ತು ಇದು ಕಡಲೆಬೇಳೆ, ಇದು ಮೆಂತೆ ಕಾಳು, ಆಮೇಲೆ ಇದು ಎಳ್ಳು. ನೋಡಿ, ಕರಿ ಎಳ್ಳು ತಗೊಂಡಿದ್ದೀನಿ, ಬಿಳಿ ಎಳ್ಳು ಇರಲಿಲ್ಲ, ಹಾಗಾಗಿ ಕರಿ ಎಳ್ಳು. ಇದು ನಮ್ಮ ಮನೇಲೇ ಮಾಡಿರುವಂಥ ಅರಿಶಿನ ಪುಡಿ, ಇದು ಪಚ್ಚೆಸರು ಬೇಳೆ, ಆಮೇಲೆ ಇದು ಬಂದು ವಾಮಕಾಳು. ನೋಡಿ, ಇದನ್ನು ಸ್ವಲ್ಪ ತಗೊಂಡಿದ್ದು. ಆಮೇಲೆ ಕೊತ್ತಂಬರಿ, ಇದು ಉಪ್ಪು, ಇಲ್ಲಿ ಕಾಳುಮೆಣಸು, ಮತ್ತು ಇದು ಇಂಗು, ಇಲ್ಲಿ ಜೀರಿಗೆ, ಮತ್ತು ಇಲ್ಲಿ ಸಾಸಿವೆ, ಒಣಮೆಣಸು, ಬ್ಯಾಡಗಿ ಒಣಮೆಣಸು, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು. ಸೊ ಇದಿಷ್ಟು ಉಂಟು. ಎಲ್ಲನೂ ಕೂಡ ಒಂದು ಕಪ್ ಅಳತೆಯಲ್ಲಿ ಮಾಡ್ಕೊಂಡಿದ್ದು. ಒಂದು ಕಪ್ ತೆಂಗಿನಕಾಯಿಗೆ ಎಷ್ಟು ಮಸಾಲೆಗಳು ಬೇಕಾಗ್ತದೆ ನೋಡಿ, ಅಷ್ಟಲ್ಲಿ ನಾನು ತಯಾರು ಮಾಡ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಏನು ಮಾಡೋದು ಅಂತ ಮುಂದೆ ನೋಡೋಣ. ನೋಡಿ, ಇದು ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ತೊಳೆದು ಬಿಸಿಲಲ್ಲಿ ಒಣಗಿಸಿ ಗರ್ಗರಿ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಆದರೆ ಅರ್ಜೆಂಟಲ್ಲಿ ಇವತ್ತೇ ಮಾಡಬೇಕಲ್ಲ, ಹಾಗಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ದೊಡ್ಡ ಬಂಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಈಗ ಸೊಪ್ಪನ್ನೆಲ್ಲ ಫಸ್ಟು ಹುರ್ಕೊಳ್ಳೋದು. ಇದೆಲ್ಲ ಬಿಸಿಲೆಲ್ಲ ಒಣಗಿಸ್ಕೊಳ್ಬೇಕಿತ್ತು. ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನ ಫಸ್ಟ್ ಹುರ್ಕೊಂಡಿರ್ತೀನಿ. ನೋಡಿ, ಚೆನ್ನಾಗಿ ರೋಸ್ಟ್ ಆಗಬೇಕಿದು. ಇದನ್ನೆಲ್ಲ ಬಿಸಿಲಲ್ಲಿ ಒಣಗಿಸಿದ್ರೆ ಚೆನ್ನಾಗಿರ್ತದೆ, ಅಷ್ಟೊಂದು ಪುರ್ಸೊತ್ತಿಲ್ಲಲ್ಲ, ಹಾಗಾಗಿ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳುವ. ನೋಡಿ ಫ್ರೆಂಡ್ಸ್, ಸಣ್ಣ ಬೆಂಕಿ ಇಟ್ಕೊಂಡು ಈ ಥರ ಫುಲ್ ರೋಸ್ಟ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ನೋಡಿ, ಶಬ್ದ ಕೇಳಿಸ್ತಾ ಉಂಟಾ ನಿಮಗೆ? ಎಷ್ಟು ಚಂದ ರೋಸ್ಟ್ ಆಗಿದೆ ಗೊತ್ತಾ? ಬಿಸಿಲಲ್ಲಿ ಒಣಗಿಸೋವಂಥ ಅವಶ್ಯಕತೆಯೇ ಇಲ್ಲ ನೋಡಿ, ಅಷ್ಟು ಚಂದ ರೋಸ್ಟ್ ಆಗಿದೆ. ಮತ್ತು ಸೀದೋಗಬಾರ್ದು, ಸಣ್ಣ ಉರಿ ಇಟ್ಕೊಂಡು ಈ ಥರ ಹುರ್ಕೊಳ್ಬೇಕು ನೋಡಿ. ಚೆಂದಾಗಿದೆ ಈಗ ಬಂತು, ಪರಿಮಳ ಅಂತೂ ಗಮ್ ಅಂತ ಉಂಟು. ಈಗ ಶುಂಠಿ ಹುರ್ಕೊಳ್ತಿದ್ದೆ. ತೆಂಗಿನಕಾಯಿ. ಇವಾಗ ನಂದು ಹಸಿಯಾಗಿರೋದನ್ನೆಲ್ಲ ಡ್ರೈ ಮಾಡ್ಕೊಂಡಾಯಿತು. ಸೊ ಒಂದೊಂದಾಗಿ ಈಗ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಬಿಟ್ರೆ ಆಯಿತು. ಬೆಳ್ಳುಳ್ಳಿ ಸ್ವಲ್ಪ ರೋಸ್ಟ್ ಆಗಬೇಕು. ಇದೊಂದನ್ನು ಸ್ವಲ್ಪ ಮಾಡ್ಕೊಬಿಟ್ರೆ ಸಾಂಬಾರು ಪುಡಿಗೆ ಎಲ್ಲ ಮಿಕ್ಸ್ ಮಾಡೋದೇ ನೋಡಿ. ಎಲ್ಲನೂ ಕೂಡ ಒಂದ್ಸರಿ ಹಾಕಿ ರೋಸ್ಟ್ ಮಾಡ್ಕೊಬಿಟ್ರೆ ಆಯಿತು. ಬೆಳ್ಳುಳ್ಳಿ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು ಅಂತ ಈಗ ಒಂದ್ಸರಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚಿಟಪಟ ಚಿಟಪಟ ಅಂದರೆ ಸಾಕು. ಈಗ ಒನ್ ಬೈ ಒನ್ ಎಲ್ಲನೂ ಹಾಕಂತೀನಿ. ಬೆಳ್ಳುಳ್ಳಿ ಆದಮೇಲೆ ಶುಂಠಿ, ಆಮೇಲೆ ಕೊಬ್ಬರಿ, ಮತ್ತು ಒಣಮೆಣಸು, ಬ್ಯಾಡಗೆ ಮೆಣಸು. ಇದಕ್ಕೆ ನೀವು 2-3 ರೀತಿಯ ಮೆಣಸನ್ನು ಕೂಡ ಮಿಕ್ಸ್ ಮಾಡಿ ಹಾಕ್ಬೋದು. ನಾನು ಒಂದೇ ಹಾಕಿದ್ದು ನೋಡಿ. ಆಮೇಲೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಫ್ರೈ ಮಾಡ್ಕೊಂಡಿರೋದು, ವಾಮ, ಇಂಗು, ಜೀರಿಗೆ ಮತ್ತು ಕಾಳುಮೆಣಸು.
ಉದ್ದಿನಬೇಳೆ, ಎಳ್ಳು, ಹೆಸರುಬೇಳೆ, ಆಮೇಲೆ ಕಡಲೆಬೇಳೆ, ಮೆಂತ್ಯ, ಕೊತ್ತಂಬರಿ, ಸಾಸಿವೆ, ಉಪ್ಪು ಮತ್ತು ಅರಿಶಿನ ಹಿಟ್ಟನ್ನು ಲಾಸ್ಟಲ್ಲಿ ಹಾಕೋದು. ಇದಿಷ್ಟನ್ನೀಗ ಚೆನ್ನಾಗಿ ಹುರ್ಕೊಳ್ಬೇಕು. ಎಲ್ಲ ರೋಸ್ಟ್ ಆದರೆ ಸಾಕು, ಎಲ್ಲ ಗರಿ ಗರಿನೇ ಉಂಟು ಇದು, ಹಾಗಾಗಿ ರೋಸ್ಟ್ ಆದರೆ ಸಾಕು. ನೋಡಿ, ಒಂದು ಸ್ವಲ್ಪ ಹೊತ್ತು ಆದಮೇಲೆ ಅರಿಶಿನ ಹಿಟ್ಟು, ಇದು ಪ್ಯೂರ್ ಅರಿಶಿನ ಹಿಟ್ಟು ನಮ್ಮ ಮನೇಲೇ ಮಾಡಿರೋದು, ಹಾಗಾಗಿ ಇದೇ ಹಾಕಿದ್ದೀನಿ. ಮತ್ತು ಉಪ್ಪು ಫಸ್ಟಲ್ಲಿ ಹಾಕಿಬಿಟ್ರೆ ಉಪ್ಪು ರೋಸ್ಟ್ ಅದಕ್ಕಿಂತ ಚಟಪಟ ಅಂತ ಸಿಡಿತದೆ ನೋಡಿ, ಹಾಗಾಗಿ ಉಪ್ಪನ್ನು ಕೊನೆಯಲ್ಲಿ ಆಯ್ತಾ ಬಂದಾಗೇ ಹಾಕಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಪರಿಮಳ ಅಂತೂ ಎಷ್ಟು ಚಂದ ಬರ್ತಾ ಉಂಟು ಗೊತ್ತಾ. ಹುಳಿ ಸಾಂಬಾರು ಮಾಡಿದ್ರೇನು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಪರಿಮಳ ಬರ್ತಾ ಇದೆ. ಸೊ ಸಖತ್ತಾಗಿ ಬಂದಿದೆ. ಇದೆಲ್ಲನೂ ಕೂಡ ನಾನು ಅಮ್ಮ ಮಾಡಿರೋ ರೀತಿಯಲ್ಲಿ, ಅಮ್ಮ ಹೇಳಿರೋ ರೀತಿಯಲ್ಲೇ ಮಾಡಿದ್ದೀನಿ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಬೇಕಪ್ಪ. ನಾನು ಇಷ್ಟು ಚಂದ ಮಾಡಿ ಡೀಟೇಲಾಗೆಲ್ಲ ತೋರಿಸಿದ ಮೇಲೆ ನೀವು ಒಮ್ಮೆ ಟ್ರೈ ಮಾಡಬೇಕಲ್ವ. ಮತ್ತು ಯಾರ್ಯಾರ ಮೇಲೆ ಈ ಥರ ಸಾಂಬಾರು ಪುಡಿಯನ್ನು ಮಾಡ್ಕೊಂಡು ಯೂಸ್ ಮಾಡ್ತಾಯಿದ್ದೀರಾ ಅಂತ ಕಾಮೆಂಟಲ್ಲಿ ಕೂಡ ತಿಳಿಸಿ. ನೋಡಿ, ಚೆನ್ನಾಗಿ ರೋಸ್ಟ್ ಕೂಡ ಆಗಿದೆ. ನಿಮಗೆ ಶಬ್ದ ಕೇಳಿಸ್ತಾ ಇರ್ಬೋದು. ತಣ್ಣಾದ ಮೇಲಂತೂ ಫುಲ್ ಗರಿ ಗರಿ ಆಗಿರ್ತದೆ. ನೋಡಿ ಫ್ರೆಂಡ್ಸ್, ಎಲ್ಲನೂ ಕೂಡ ಹುರಿದು ಬಿಸಿ ಆರೋದಕ್ಕಂತ ಮುಚ್ಚಿಟ್ಟಿದ್ದೀನಿ. ನೋಡಿ, ಈಗ ಒಳ್ಳೆ ಗರಿ ಗರಿ ಆಗಿದೆ, ತಣ್ಣು ಕೂಡ ಆಗಿದೆ. ಸೊ ಇದನ್ನೆಲ್ಲ ಒಂದು ಸಣ್ಣ ಮಿಕ್ಸಿ ಜಾರಲ್ಲಿ ಹಾಕಿ ಫುಲ್ ಗ್ರೈಂಡ್ ಮಾಡಬೇಕು. ನೋಡಿ, ಎಷ್ಟು ಚಂದ ಪುಡಿಯಾಗಿದೆ, ಗರಿ ಗರಿ ಆಗಿದೆ ಗೊತ್ತಾ. ಇದು ಚಂದ ಹಿಟ್ಟಾಗ್ತದೆ.
ನೋಡಿ ಫ್ರೆಂಡ್ಸ್, sambar pudi ತಯಾರಾಗಿದೆ. ಸೊ ಇದನ್ನು ಮಿಕ್ಸಿ ಮಾಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಒಂದು ಡಬ್ಬಕ್ಕೆ ನಾವು ಹಾಕಿಡಬೇಕು. ಯಾಕಂತಂದರೆ ಇದರಲ್ಲಿ ಒಂದೊಂದು ಒಂದೊಂದು ಕಡೆ ಆಗಿಬಿಡ್ತದೆ ನೋಡಿ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಕಲಸಿ. ಸೊ ಹಿಟ್ಟನ್ನು ಮಾಡಾದ ನಂತರ ಮತ್ತೆ ಬಿಸಿಲಿಗೆಲ್ಲ ಒಣಗಿಸ್ಲಿಕ್ಕೆ ಹೋಗಬಾರ್ದು, ಏನಿದ್ರೂ ಖಾಲಿ ಮಾಡಬೇಕು ಅಷ್ಟೇ. ಹಾಗೆಯೇ ನೋಡಿ, ಇದಕ್ಕೆ ನಾನು ಸ್ವಲ್ಪ ಎಂಥದ್ದು ಹೇಳಿ, ಗುಂಟೂರು ಮೆಣಸಾಗಲಿ ಈ ಥರದ್ದು ಇನ್ನೊಂದು ಕೆಂಪು ಕಲರ್ ಬರ್ತದಲ್ಲ, ಕಾಶ್ಮೀರಿ ಮಿರ್ಚಿ ಕಲರು, ಆ ಮೆಣಸನ್ನು ಉಪಯೋಗಿಸಿದ್ರೆ ಕಲರ್ ಇನ್ನೂ ತುಂಬ ಚೆನ್ನಾಗಿ ಬರ್ತಿತ್ತು. ಸೊ ಕಲರ್ ಸ್ವಲ್ಪ ಲೈಟ್ ಉಂಟು, ಅಂದರೆ ಖಾರ ಎಲ್ಲನೂ ಆಗಿದೆ, ಕಾಳು ಮೆಣಸಾಗಲಿ ಮತ್ತು ಬ್ಯಾಡಗಿ ಮೆಣಸೆಲ್ಲ ಹಾಕಿದ್ರಲ್ಲ, ಖಾರ ಎಲ್ಲ ಆಗಿದೆ, ಕಲರ್ ಸ್ವಲ್ಪ ಅಷ್ಟೊಂದು ಇಲ್ಲ. ಸೊ ತುಂಬ ಚೆನ್ನಾಗಿರ್ತದೆ ಈ sambar pudi ಮಾತ್ರ. ಇದು ಹುಳಿ ಸಾಂಬಾರು ಮಾಡ್ತಾರಲ್ಲ ಅದರ sambar pudi ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಬೇಕು. ನಮಗೆ ಇದಿಷ್ಟು ಒಂದು ಬಟ್ಲ sambar pudi ಒಂದು 3 ತಿಂಗಳಕ್ಕಾಗುವಷ್ಟು ಸಾಕಾಗ್ತದೆ. ಹಾಗೆ ಮಾಡಿದ್ದು ನೋಡಿ, ತುಂಬ ಟೇಸ್ಟಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಬೇಕಾಯ್ತಾ ನೋಡಿ. ಫ್ರೆಂಡ್ಸ್, ಇವತ್ತು ನಾನು ಮಾಡಿರುವಂಥ ಹುಳಿ sambar ಪುಡಿಯನ್ನು ಹೇಗೆ ಸಾಂಬಾರು ಮಾಡೋದಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಾಳೆ ಅಂತಲ್ಲ, ನಾಳೆ ನಾಡಿದ್ದು ಬ್ಲಾಗ್ಸಲ್ಲೆಲ್ಲ ಬರ್ತದಲ್ಲ, ಆವತ್ತಿನ ವೀಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ. ಇವತ್ತಿನ ದಿನ ಟೈಮ್ ಇಲ್ಲ, ಮತ್ತು ಮಧ್ಯಾಹ್ನ ನಾನು ಪುಡಿ ಮಾಡುವಷ್ಟರಲ್ಲಿ ಅಡುಗೆ ಆಗಿಬಿಟ್ಟಿತ್ತು. ಹಾಗಾಗಿ ಇವತ್ತಿನ ಬ್ಲಾಗಲ್ಲಿ ಹುಳಿ ಸಾಂಬಾರು ಮಾಡೋದನ್ನು ಪೌಡ್ರಿಂದ ಹೇಳೋದಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡ್ತೀನಿ ಅದರ ಸಪ್ರೇಟ್ ವಿಡಿಯೋವನ್ನೇ. ಸೊ ಇದು ಯಾವ ರೀತಿ ಪುಡಿ ಅಂತಂದರೆ, ನಮ್ಮಮ್ಮ ಕಾರ್ತಿಕ ಪೂಜೆಗೆ ನೋಡಿ 50 ಜನರಿಗೆ ಹುಳಿ ಸಾಂಬಾರು ಮಾಡಿದ್ರಲ್ಲ, ಆ ರೀತಿಯಾಗುವಂಥ ಹುಳಿ ಸಾಂಬಾರು ಇದು. ಹೋಟೆಲ್ ಸ್ಟೈಲಲ್ಲಿ ಮತ್ತು ಬನ್ಸಿಗೆ ಒಂದು ಕಾಂಬಿನೇಷನ್ ಆಗಿ ಹುಳಿ ಸಾಂಬಾರೆಲ್ಲ ಕೊಡ್ತಾರಲ್ಲ, ಅದು ಆ ಥರ ಟೇಸ್ಟ್ ಬರೋದು ಈ ಹುಳಿ sambar pudi ಬಂದು. ಸೊ ತುಂಬ ಟೇಸ್ಟಾಗಿರುತ್ತೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಮತ್ತು ಸ್ವಲ್ಪ ಸಿಹಿಯನ್ನು ಸೇರಿಸ್ಬೇಕಾಗ್ತದೆ, ಅದನ್ನೆಲ್ಲ ನಾನು ನಿಮಗೆ ಸಪ್ರೇಟಾಗಿ ಹೇಗೆ ಹುಳಿ ಸಾಂಬಾರು ಮಾಡೋದಂತ ನಾನು ತಿಳಿಸ್ತೇನೆ ನಿಮಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಖುಷಿ ಕೊಟ್ಟಿರುತ್ತೆ ಅನ್ಕೊಂಡೇನೆ. ಖುಷಿಯಾಗಿದ್ದಲ್ಲಿ ಎಲ್ಲರೂ ಕೂಡ ಚಾನಲ್ಗೆ like, share, comment and subscribe ಮಾಡಿ, ಸಪೋರ್ಟ್ ಮಾಡಿ. ಸೊ ನಾಳೆ ಮತ್ತೆ ನಮ್ಮೂರಿನ ಕಬಡ್ಡಿ ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.